ಓಕೆ, ಕಟ್ ಮಾಡಿ.
ಒಳ್ಳೇದಾಗ್ಲಪ್ಪ, ಇನ್ನೂ ನೂರು ವರ್ಷ ಬದುಕಿರು.
ಕೂತಿಲ್ಲಿ ಬನ್ನಿ, ಕೂತಿಲ್ಲಿ.
Happy birthday to you. Happy birthday to you. Happy birthday to you, Suresh. Happy birthday to you.
ಇಲ್ಲಿ ಕ್ಯಾಮ್ರಾ ಹಿಂದೆ ಬನ್ನಿ, ಕ್ಯಾಮ್ರಾ ಹಿಂದೆ ಬನ್ನಿ.
ಒಳ್ಳೇದಾಗಲಿ ಸುರೇಶ್. ಕೆಳಗೆ.
ಏನಾಗಿ ಏನಾಗಿ
ಇದು ನಗುತ್ತಾ ನಗುತ್ತಾ ನಲ್ಲಿ ಹಾಡಿ ಹೇಳಿ ಯಾರಾದ್ರು.
ಯಾರು ಬಿಡಿ.
ಅಲ್ಲ, ನಗುತ್ತಾ ಹಾಡು.
ಕಿಟ್ಟಣ್ಣ ಎತ್ಬಿಟ್ಟು ಕಾಯಿ
ಪ್ರವೀಣ್ ಸರ್ ಹಾಡು ಹೇಳಿ. ನಗುತ್ತಾ ನಗುತ್ತಾ
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ನಗುತ್ತಾ ನಗುತ್ತಾ
ಬಾಳು ಸುರೇಶ.
ನೂರು ವರುಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ನಗುತ್ತಾ ನಗುತ್ತಾ ಬಾಳು ನೀನು ಸುರೇಶ.
ಹಾ, ನೀನು ಬೇಡ.
ಸ್ವೀಟ್ ತಿನ್ಬೇಕು, ಸ್ವಲ್ಪ ಖಾರನೇ ತಗೊಳ್ಳಿ.
ಏ ಕಾರನ್ನು ಓಪನ್ ಮಾಡಪ್ಪ.
ಖಾರನೇ ಅಲ್ವಾ?
ಬನ್ನಿ ಬನ್ನಿ.
ತೊಳಿ ತೊಳಿ ತೊಳಿ.
ಅವ್ರಿಗೆ ಅವ್ರಿಗೂ ಅವ್ರಿಗೊಂಚೂರು ಕೊಡಿ. ಅವ್ರಿಗೂ ಏನಿಲ್ಲ, ಶುಗರ್ ಏನಿಲ್ಲ.
ಅಷ್ಟೇ.
ಸ್ವಲ್ಪ ಸ್ವೀಟ್ ಹಾಕಿಲ್ಲ, ಬರೀ
ಮುಂದೆ ಬನ್ನಿ ಸರ್, ಪ್ರಸನ್ನ ಸರ್. ಅದು ಮತ್ತೆ ಗೊತ್ತಾಗಿದೆ.
ಅಣ್ಣ ಪ್ರಸನ್ನ ಮುಂದೆ ಬನ್ನಿ. ಆಡ್ಬಿಡಿ ಸರ್,
ನೀನು ಹೋಗಮ್ಮ, ನೀನು
ಬನ್ನಿ ಬನ್ನಿ ಆಟ್ಬಿಡಿ ಸರ್.
ಆಡ್ಬಿಡಿ ಸರ್, ಹೋಗಿ ನೀವು.
ಏನಮ್ಮ ಬನ್ನಿ ಹತ್ರ ಬನ್ನಿ. ಎಲ್ಲಿ ಸರ್ ಬನ್ನಿ ಹತ್ರ.
ಇಡ್ಲಿ ಆಗೋದಿದೆ ಎಲ್ಲ ಫೋಟೋದೆಲ್ಲ ಇದೆ.
ಕಟ್ ಮಾಡ್ತಾ ಇದ್ದೀರಾ? ಕಟ್ ಮಾಡಿ.
ರವಿ ರವಿ ಡೌನ್ನ ಸ್ವಲ್ಪ
ಹೋದ್ರು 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 ಬೈಟ್ ಬೈಟ್ ಕೊಡೋರೆಲ್ಲ ಹೋದ್ರು, ಮಾತಾಡೋರು ಮಾತಾಡೋರೆಲ್ಲ.
ಹಾ, ಸಾಕು ಸಾಕ್ಬಿಡು ಸಾಕ್ಬಿಡು ಸಾಕ್ಬಿಡು.
ಶ್ರೀನಿವಾಸ್ ಸರ್,
ಎರಡು ಎರಡು ಹಾಕಲ್ಲ ಸಾಕು.
ಅವರು ಬೈಟ್ ಮಾತಾಡೋರೆಲ್ಲ ಹೋದ್ರು ಹೊರಗಡೆ. ಹಾ, ಇವರು ಇವ್ರಿಗೆ ಹೇಳಿ, ಮಾತಾಡೋರೆಲ್ಲ ಹೊರಗಡೆ ಹೋದ್ರು, ಮಾತಾಡೋರು ಬೇಡವಾ?
ಏನ್ ಮಾತಾಡ
ಅಲ್ಲ, ಅವರೇ ಹೇಳಿದ್ರು.
ಕೊಡ್ತಾ ಬಿಡುತ್ತೆ ಅದು. ತಗೊಳ್ಳಿ ಸರ್.
ನಮ್ಮ ಹೊಂಗೆ ಮರದ
ಹೊಂಗೆ ಮರದ ಕಿಂಗು
ಇರೀರಿ, ಆಯ್ತಾ? ತಿನ್ಸಿದಾಯ್ತಾ? ಹಾ, ತಿನ್ಸಿದಾಯ್ತು.
ನಾನು ನಿಮ್ಮ ನೆಚ್ಚಿನ ನಟ ಎಸ್ ಆರ್ ಶ್ರೀನಿವಾಸ್. ಸುರೇಶ್ ಅಣ್ಣ ನನ್ನ ಆತ್ಮೀಯ ಗೆಳೆಯ. ಕಲಾಕ್ಷೇತ್ರದಲ್ಲಿ ಯಾರು ಕೇಳಿದ್ರು ಚಿರಪರಿಚಿತ ವ್ಯಕ್ತಿ. ಯಾವುದೇ ಕೆಲಸಗಳಲ್ಲಿ ಮುನ್ನುಗ್ಗಿ ಕೆಲಸ ಮಾಡೋಂಥ ವ್ಯಕ್ತಿ, ಎಲ್ರಿಗೂ ಬಹಳ ಪ್ರೀತಿ ಪಾತ್ರರು. ಇವತ್ತು ಅವರ ಹುಟ್ಟುಹಬ್ಬ. ನಾವೆಲ್ಲ ಗೆಳೆಯರು, ನಮ್ಮ ಆಡ್ಗೋಡಿ ಶ್ರೀನಿವಾಸರು, ಕಿಟ್ಟಿರಾಜ್ ಅವರು, ನಾರಾಯಣವರು ಎಲ್ಲರೂ ಸೇರಿ ಇವತ್ತು ಅವರ ಈ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ಕಲಾಕ್ಷೇತ್ರದ ಆವರಣದಲ್ಲಿ ಕಲಾ ಸರಸ್ವತಿ ಇರತಕ್ಕಂಥ ಈ ಜಾಗದಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡಿದ್ರಿ ಸುರೇಶಣ್ಣ. ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ನೂರು ವರ್ಷ ನಿಮಗೆ ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಲಾ ಸೇವೆಯನ್ನು ಮಾಡೋದಕ್ಕೆ ಆಶೀರ್ವಾದ ಮಾಡಲಿ ಅಂತ ಈ ಮೂಲಕ ಎಲ್ಲರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಒಳ್ಳೆಯದಾಗಲಿ ಸುರೇಶಣ್ಣ. ಈಗ ನಮ್ಮ ಆಡ್ಗೋಡಿ ಶ್ರೀನಿವಾಸ್ ಅವ್ರು ಮಾತಾಡ್ತಾರೆ.
ನನ್ನ ಹೆಸರು ಆಡ್ಗೋಡಿ ಶ್ರೀನಿವಾಸ್ ಅಂತ. ಈಗ ಸುರೇಶಣ್ಣ ನಿಜವಾಗ್ಲೂ ನಮ್ಮ ನೆಚ್ಚಿನ ಗೆಳೆಯರು. ಅದರಲ್ಲೂ ನಮ್ಮ ಹೊಂಗೆಮರ ಟೀಮ್ಗೆ ಅವರು ಅಧ್ಯಕ್ಷರಿದ್ದಂಗೆ.
ಕ್ಯಾಪ್ಟನ್.
ಆ ಇದರಲ್ಲಿ ಇದನ್ನೆಲ್ಲ ಎರಡು ನಿಮಿಷದಲ್ಲಿ ನಮ್ಮ ಕ್ಯಾಶಿಯೋ ಮಾಸ್ಟ್ರು ಪ್ರವೀಣನ್ ಸಾರು ಮತ್ತು ವೆಂಕಟೇಶ್ ಅವರು, ನಮ್ಮ ಎಸ್ಕಾರ್ಟ್ ಸೀನಣ್ಣ ಹಿರಿಯ ಕಲಾವಿದರು, ಆಮೇಲೆ ಆರ್ಗೆದ್ದೆ ಮೀನವರು, ಹೀಗೆ ನಾವೆಲ್ಲ ರವಿಯವರು, ನಮ್ಮ ಶನಿ ಮಹಾತ್ಮ ಪಾತ್ರದಲ್ಲೇ ಮಹಾನ್ ವ್ಯಕ್ತಿಯಾದಂಥ ಸುರೇಶ್ ಅವರು, ಗೌಡ್ರು, ನಾಗರಾಜ್ ಅವರು, ಬಿ ಬಿ ಎಂ ಪಿ ಅವರು, ಅವರು ಎಲ್ಲ ಸೇರಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಸೇರಿ ಈ ಪುಟ್ಟದಾಗಿ ನಮ್ಮ ಈ ಇವ್ರದ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ಇವರಿಗೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಇವರ ಮುಂದಿನ ಆಸೆಗಳೆಲ್ಲ ಈಡೇರಲಿ ಅಂತ ಹೇಳ್ಕೊಂಡು ಅವರಿಗೆ ದೇವರು ಭಗವಂತ ಆ ಶಕ್ತಿ ಕೊಡಲಿ ಅಂತ ನಾವು ಹಾರೈಸ್ತೀವಿ. ನಮಸ್ಕಾರ.
ಶ್ರೀಯುತ ಸುರೇಶ್ ರವರಿಗೆ ಇವತ್ತು ಹುಟ್ಟಿದ ಹಬ್ಬ. ಅವರು ಎಂಥ ಸ್ನೇಹಜೀವಿ ಅಂದರೆ, ಯಾರದೇ ಒಂದು ಕೆಲಸಗಳಿದ್ರು ಸರಿ, ರಂಗಭೂಮಿ ಚಟುವಟಿಕೆಗಳಿದ್ರು ಸರಿ, ಮೊದಲನೇದಾಗಿರ್ತಾರೆ ಅವರು. ಈಗ ಬೇರೆಯವ್ರ ಬರ್ತ್ಡೇಗಳಾಗಿದ್ರು ಸರಿ, ಅವರೇ ಕೇಕ್ ತಗೊಂಡ್ಬಂದ್ರಾಗಲಿ, ಏನು ಎಲ್ಲ ಕಾರ್ಯಕ್ರಮವನ್ನು ಅವರೇ ನಿಭಾಯಿಸ್ಕೊಂಡು ಮಾಡುವಂಥ ಒಂದು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಸುರೇಶ್ ರವರು ನೂರು ಕಾಲ ಬದು ಬದುಕಲಿ ಅಂತ ಆಶಿಸ್ತಾ Happy birthday sir.
Suresh ಅವರು ನನ್ನ ಆತ್ಮೀಯ ಸ್ನೇಹಿತರು. ಭೀಮನ ಪಾತ್ರ ಸುಮಾರು ಪಾತ್ರಗಳು ಪೌರಾಣಿಕ ನಾಟಕದಲ್ಲಿ ಮಾಡಿದ್ದಾರೆ. ಅವ್ರದ್ದು ಇವತ್ತು ಹುಟ್ಟಿದಬ್ಬ. ಆ ದೇವರು ಅವಕ್ಕೆ ಅವ್ರಿಗೆ ಅಷ್ಟೈಶ್ವರ್ಯ ಕೊಟ್ಟು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆಶಿಸ್ತೀನಿ.
ನನ್ನ ಆತ್ಮೀಯ ಸ್ನೇಹಿತ, ಮತ್ತು ಒಳ್ಳೊಳ್ಳೆ ಪಾತ್ರ ಮಾಡ್ತಾರೆ. ಭೀಮನ ಪಾತ್ರದಲ್ಲಿ ತುಂಬ ಫೇಮಸ್ಸು ಸುರೇಶು. ಹಾಗಾಗಿ ಅವ್ರಿಗೆ ಇವತ್ತು ಹುಟ್ಟಿದಬ್ಬ, ಅವ್ರಿಗೆ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಿದ್ದೀನಿ. ಕಾರ್ ಮುಳುಗಿ ಚದರಲ್ಲಿ ಈ ಭೂಮಿ ನಡುಗಿ ನಡುಗಿ ಬಿರಿಯಲಿ, ಒಕ್ಕಿ ರಭಸದಲ್ಲಿ ಸಪ್ತ ಸಾಗರ ಬಾರ್ ಕರೆಯಲಿ.
ನಮ್ಮ ಫ್ರೆಂಡು ಸುರೇಶ್ ಅಂದ್ಬಿಟ್ಟು ಅವ್ರಿಗೆ ಇವತ್ತು ಹ್ಯಾಪಿ ಬರ್ತಡೆ. ನಾವು ಇವರು ಏಳು ವರ್ಷದಿಂದ ಫ್ರೆಂಡು. ಭೀಮನ್ ಆ್ಯಕ್ಟಿಂಗು ಒಂದು ಐದು ವರ್ಷದಿಂದ ನಾವು ನೋಡಿದರೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿ ಬಂದಿತ್ತು. ಆವಾಗಿಂದ ನಾವು ಅವ್ರನ್ನ ಬಿಡಲಿಲ್ಲ, ಅವರು ನಮ್ಮನ್ನ ಬಿಡಲಿಲ್ಲ. ಇದೇ ಸ ಪ್ರೀತಿ ವಿಶ್ವಾಸ ಹಿಂಗೆ ಇದೆ, ಸಾಯೋ ಗಂಟ ಹಿಂಗೆ ಇರೋಣ ಅಂತ ನಾವು ಡಿಸೈಡ್ ಮಾಡ್ಕೊಂಡಿದ್ದೀವಿ.
ಸುರೇಶಣ್ಣ ಪಾತ್ರದ ಹಾಡೇ ಬೇರೆ, ಆದರೆ ನಾನು ಮಾಡಿರೋ ಭೀಮನ್ ಪಾತ್ರದ ಹಾಡೋದು ಒಂದು ಕಂದ ಹೇಳ್ತೀನಿ. ಪಾರ್ಥಕನಾಗಿ ನೀಂ ದ್ರುಪದ ಜಾತೆಗೆ ಏಕವಂ ತೋರಿದ ಘಾತಕನಾದ ಕೌರವನೇ, ಜಗತ್ ಕರಳೆ ಕರಕೇತು ಭೂತ ಸಂಜಾತ ಮಹಾಗ್ರ ವೈರವ ಇವನ ತೊಡೆಗಳ ಮುಡಿವೆ ಸಗರ ರಂಗದೀ. ಈಗ ವಿಸಜ್ವಾಲೆಯ ಒಂದು ದೃಶ್ಯ. ದುರ್ಗಸೇನ, ಅಶೋಕನನ್ನು ಸಮ್ಮರಿಸಿ ದುರ್ಗದ ಸಿಂಹಾಸನವನ್ನೇರಬೇಕೆಂಬ ನಿನ್ನ ಪ್ರತಿಜ್ಞೆ ಏನಾಯಿತು? ಏನಾಯಿತು ನಿನ್ನ ಪ್ರತಿಜ್ಞೆ? ಸದ್ದು ಸದ್ದಡಗಲಿಯ ಸಂಬದ ಪ್ರಲಾಪ ಏಕೆ ಏಕೆ ಅಣುಕದ ಕೇಕೆ? ಓ ಓ ನನ್ನ ಆಜನ್ಮ ನಯವಂಚಕ ಅಶೋಕ, ನಿನ್ನ ಅಭಿಷ್ಟ ಸಾಧನೆಗಾಗಿ ನೀನು ನನಗೆ ಕೊಟ್ಟ ರಾಜ್ಯ ಭ್ರಷ್ಟನೆಂಬ ಕಳಂಕದ ಪೆಟ್ಟಿನಿಂದ ನಾನು ಜರ್ಜಿತನಾಗಿದ್ದೇನೆ. ನನ್ನ ತಲೆ ನುಚ್ಚು ನೂರಾಗುತ್ತಿದೆ. ಒಂದೇ ಬಾರಿಗೆ ಒಂದೇ ಬಾರಿಗೆ ಕೋಟಿ ಕಟಾರಿಗಳು ಬಂದು ನನ್ನ ಕರಳಿಗೆ ಅಬ್ಬಾ ನಾಟಿದಂತಾಗುತ್ತಿದೆ. ನನ್ನನ್ನು ಒತ್ತು ನಿಂತಿರುವ ಈ ಭೂಮಾತೆಯೂ ಸಹ ನಿನ್ನೊಡಲ ರಕ್ತವನ್ನು ಕುಡಿಯಲು ದಾಹದಿಂದ ದಣಿದು ನಿಂತಿದ್ದಾಳೆ. ಅಷ್ಟ ದಿಕ್ಪಾಲಕರೇ ನಿನ್ನ ಅಂಗರಕ್ಷೆಯಾದರೂ ಭಯವಿಲ್ಲ, ಕಾಡುವ ಕಾಲವೇ ನಿನಗೆದುರಾಗಿ ನಿಂತರೂ ಚಿಂತೆಯಿಲ್ಲ. ಈ ಅಗ್ನಿದೇವನ ಸಾಕ್ಷಿಯಾಗಿ ನಿನ್ನ ಮಾರಣ ಹೋಮ ಸತಸಿದ್ಧ ಇಲ್ಲಿಯೇ ಈ ಕ್ಷಣದಲ್ಲೇ ನೆರವೇರಿಸುತ್ತೇನೆ, ನೋಡುತ್ತಿರುವೆಯಂತೆ. ನಿನ್ನನ್ನು ಬಲಿ ತೆಗೆದುಕೊಳ್ಳುವರೆಗೂ ಈ ಘೋರಾರಣ್ಯದಲ್ಲಿ ಪೇತ ನದಿಯಂತೆ ಅಲೆದಾಡುತ್ತಿರುತ್ತೇನೆ. ಅಲ್ಲಿಯವರೆಗೂ ಈ ದೀರ್ಘಸೇನನ ಚಿತ್ತಕ್ಕೆ ಚಿರಶಾಂತಿ ಇಲ್ಲ, ಆತ್ಮಕ್ಕೂ ತೃಪ್ತಿ ಇಲ್ಲ. <laughs>
ಫ್ಯಾಂಟಾಸ್ಟಿಕ್, ಫ್ಯಾಂಟಾಸ್ಟಿಕ್. ಏನಣ್ಣ ಅದು?
ಅಣ್ಣನ ಒಂದು ದಿನದ ಅವಿವೇಕದಿಂದಾದ ನಿಂದನೆಯು ಸಾಯುವವರೆಗೂ ನನ್ನನ್ನು ಬಿಟ್ಟಿದ್ದಲ್ಲ. ಪ್ರಿಯತಮೆ, ಅಣ್ಣನ ಅಪರಾಧಗಳನ್ನು ಕ್ಷಮಿಸುವಂತೆ ನಾನು ನಿನ್ನನ್ನು ಎಷ್ಟೋ ವಿಧವಾಗಿ ಕೇಳಿಕೊಳ್ಳಲಿಲ್ಲವೇ? ಆದದ್ದು ಆಗಿ ಹೋಯಿತು, ಅದನ್ನು ಮರೆತು ಬಿಡು. ಈ ದಿನ ದುಃಖಿಸಲು ಕಾರಣವೇನು? ನನ್ನೊಡನೆ ತಿಳಿಸಬಾರದೆ? ಇಂದು ನನ್ನ ಎಲ್ಲ ಸ್ನೇಹಿತರಾದಂಥ ಚಲನಚಿತ್ರರಂಗದವರು ಮತ್ತು ನಮ್ಮ ರಂಗಭೂಮಿ ಕಲಾವಿದರು, ಆಮೇಲೆ ಐತಿಹಾಸಿಕ ಪೌರಾಣಿಕ ಕಲಾವಿದರು ಎಲ್ಲರೂ ಸೇರಿ ಈ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡಿದ್ರು. ನನಗೆ ಅವರೆಲ್ಲರಿಂದಲೂ ಆಶೀರ್ವಾದ ಸಿಕ್ಕಿದೆ. ಇನ್ನು ಇದೇ ರೀತಿ ಹೆಚ್ಚಿನ ಆಶೀರ್ವಾದ ನೀವು ಸಹ ಮಾಡಿ ಅಂತ ಹೇಳಿ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ.